ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ಈಗ ಆಲ್ರೆಡಿ ಮಳೆಗಾಲ ಶುರು ಆಗ್ತಾ ಇದೆ. ಸೊ ಅಲ್ಲೊಂದು ಇಲ್ಲೊಂದು ಈ ಬೇಸಿಗೆಗೋಸ್ಕರ ಮಳೆ ಬರ್ತಾನೆ ಇದೆ. ಸೊ ಮಳೆಗಾಲ ಇನ್ನೇನು ಶುರು ಆಗ್ತಿದ್ದಂಗೆ ಅಂದರೆ ನೀವು ಈಗ ನೋಡ್ತಿರೋಂಥ ಹುಳಗಳು ಆದಷ್ಟು ಭೂಮಿ ಒಳಗಿಂದ ಹೊರಗಡೆ ಬರೋದನ್ನು ನಾವು ಆಲ್ಮೋಸ್ಟ್ ಅಲ್ಲಿ ನೋಡ್ತಾ ಇರ್ತೀವಿ. ಜಸ್ಟ್ ಒಂದು ಮಳೆ ಬಂದರೆ ಸಾಕು, ಅವು ಎಲ್ಲಂದ್ರಲ್ಲಿ ಹಾರ್ತಾ ಇರ್ತವೆ. ಅದರಲ್ಲೂ ನಮ್ಮ ಬೀದಿ ದೀಪಗಳ ಕೆಳಗೆ ಅಥವಾ ನಮ್ಮ ಮನೆ ದೀಪಗಳಲ್ಲೇ ಆಗಲಿ, ಮಳೆ ಬಂದಿದ್ದ ಮಾರನೇ ದಿನ ನೋಡಿದ್ವಿ ಅಂತಂದರೆ ಸುಮಾರು ರೆಕ್ಕೆ ಪುಕ್ಕಗಳು ಬಿದ್ದಿರ್ತವೆ. ಸೊ ಇದನ್ನು ಇವತ್ತೇನು ತೋರಿಸ್ತಿದ್ದೀನಿ ಅಂತಂದರೆ ಹೈಲಿ ಪ್ರೋಟೀನ್ ಇರುವಂಥ ಒಂದು ಫುಡ್ ಅಂತ ಇದು. ಸೊ ಇದನ್ನು ಇಲ್ಲಿ ನೋಡ್ಬೋದು ನೀವು, ನಮ್ಮ ಅಜ್ಜಿಯವರು ರೆಡಿ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಹೇಗಿಡಿದ್ರು ಅಂತಂದರೆ ಅಷ್ಟೊಂದನ್ನು ಅದು ಎಲ್ಲೋ ಭೂಮಿಯಿಂದ ಹೊರಗೆ ಬರೋಕ್ಕೆ ಒಂದೇ ಒಂದು ದ್ವಾರ ಇಟ್ಟಿರುತ್ತಂತೆ. ಸೊ ಅಲ್ಲಿ ಅದು ಬರೋದನ್ನು ನೋಡಿದ್ರು ಅಂತಂದರೆ ಅಲ್ಲಿ ಯಾವ್ದಾದ್ರು ಒಂದು ಪುಟ್ಟಿನೋ ಅಥವಾ ಒಂದು ಚೀಲನೋ ಕೌಚ್ ಹಾಕಿ ಇಟ್ಬಿಟ್ರೆ ಎಲ್ಲವೂ ಅದರೊಳಗೆ ತುಂಬಿ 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 ಬಿದ್ದು ಒದ್ದಾಡ್ತಿರುತ್ತಂತೆ. ನೆಕ್ಸ್ಟ್ ಅದನ್ನು ಕಲೆಕ್ಟ್ ಮಾಡಿಕೊಂಡು ಸೊ ಈ ಪ್ರೋಸೆಸ್ನ ಮಾಡೋವಂಥದ್ದು. ಸೊ ಏನು ಮಾಡ್ತಿದ್ದಾರೆ ಅಂತಂದರೆ ಅವೆಲ್ಲವನ್ನು ಹಿಡ್ದಾದ್ಮೇಲೆ ಸೊ ಅದನ್ನು ರೆಕ್ಕೆ ಪುಕ್ಕ ಉದುರೋ ರೇಂಜಿಗೆ ಅದನ್ನು ಈ ಹಳ್ಳಿ ಭಾಷೆಯಲ್ಲಿ ಹೇಳೋದು ಅಂತಂದರೆ ಕೇರುವುದು, ಅಂದರೆ ಮರ ತಗೊಂಡು ಅದನ್ನು ಡಿವೈಡ್ ಮಾಡ್ಕೋತಾ ಇದ್ದಾರೆ. ಸೊ ಅದು ಡಿವೈಡ್ ಆದ ತಕ್ಷಣ ಅದನ್ನು ಅದರಲ್ಲಿ ಅರ್ಧ ಬರ್ಧ ರೆಕ್ಕೆಗಳು ಉದುರೋಗಿರುತ್ತೆ. ಇನ್ನು ಉಳಿದಂಥದ್ದನ್ನು ಒಂದು ಸ್ವಲ್ಪ ನೀರು ಹಾಕಿ ಅದರೊಳಗೆ, ಇಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಮಟ್ಟಿಗೆ ನೀರು ಹಾಕಿ ಅದರೊಳಗೆ ಸುರಿದು ಅದನ್ನು ಈಗ ಸ್ವಲ್ಪ ಹಿಂಗೆ ಅಲ್ಲಾಡ್ಸಿದ್ವಿ ಅಂದರೆ ಆ ರೆಕ್ಕೆ ಭಾರ ಜಾಸ್ತಿಯಾಗಿ ಅದು ತಾನಾಗಿಯೇ ರೆಕ್ಕೆನ ಬಿಟ್ಬಿಡುತ್ತೆ. ಸೊ ಹೀಗೆ ಅದನ್ನು ಪ್ರೋಸೆಸಿಂಗ್ ಮಾಡಿ ಸೊ ಈ ರೆಕ್ಕೆಗಳೆಲ್ಲ ಬಿದ್ದಾದ ನಂತರ ಇದನ್ನೇನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಬಿಸಿಲಿಗೆ ಒಣಗಿಸ್ತಾರಂತೆ. ಸೊ ಒಣಗಿಸಾದ್ಮೇಲೆ ನಂತರ ಸ್ವಲ್ಪ ಬಿಸಿ ನೀರು ತಗೊಂಡು ಆ ಬಿಸಿನೀರೊಳಗೆ ಇದನ್ನು ಹಾಕಿದ್ವಿ ಅಂತಂದರೆ ಇನ್ನು ಉಳಿದಂಥ ರೆಕ್ಕೆ ಪುಕ್ಕಗಳಾಗಲಿ ಮತ್ತು ಅದರ ಸಣ್ಣ ಸಣ್ಣ ಕಾಲುಗಳು ಬೇಡದರಂತಂತು ಅಂದರೆ ನಾವು ಮನುಷ್ಯಂಗೆ ತಿನ್ನೋಕ್ಕೆ ಇರಿಟೇಟ್ ಆಗದೇ ಇರೋ ರೀತಿ ಆಗುವಂತಹ ಕೆಲವೊಂದು ಐಟಮ್ಗಳು ಏನಿರ್ತಾವಲ್ಲ, ಸೊ ಅವನ್ನೆಲ್ಲ ಇವ್ರು ಏನು ಮಾಡ್ತಾರೆ ಅಂತಂದರೆ ಬಿಸಿನೀರಲ್ಲಿ ಹಾಕ್ತಿದ್ದಂಗೆ ಅವು ಸಹ ಆಲ್ಮೋಸ್ಟ್ ಆಲ್ ಬಿದ್ದೋಗುತ್ತಂತೆ. ಸೊ ಅದಾದ ನಂತರ ಅದನ್ನು ಪ್ರೋಸೆಸಿಂಗ್ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋ ಕೊನೆ ಗಂಟ ನೀವು ನೋಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಸೊ ಇಲ್ಲಿಗೆ ಇವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಆ ನೀರಲ್ಲಿ ಹಾಕಿದಂಥ ಆ ಹುಳಗಳನ್ನು ತೆಗೆದು ಹಿಂಡ್ತಾ ಇದ್ದಾರೆ. ಅಂತಂದರೆ ಅದರಲ್ಲಿರುವಂಥ ಎಲ್ಲ ಮಣ್ಣುಗಳು ಗಲೀಜುಗಳು ಹೋಗಲಿ ಅನ್ನೋದಕ್ಕೋಸ್ಕರ, ಅರ್ಧ ಬರ್ಧ ಹೋಗಲಿ ಅನ್ನೋದಕ್ಕೋಸ್ಕರ ಹಿಂಡಿ ನಾನು ಆಗಲೇ ಹೇಳಿದಾಗೆ ಬಿಸಿಲಲ್ಲಿ ಒಣಗೋದಕ್ಕೋಸ್ಕರ ತೆಳ್ಳನ ರೀತಿಯಲ್ಲಿ ಅದನ್ನು ಹರಡಿಸ್ತಾ ಇದ್ದಾರೆ. ಸೊ ಇದನ್ನು ಹರಡಿಸಿ 1 ಅಥವಾ 2 ದಿನ ಬಿಸಿಲಲ್ಲಿ ಒಣಗಿಸಿದ್ವಿ ಅಂತಂದರೆ ಅದರ ರೆಕ್ಕೆ ಪುಕ್ಕಗಳಾಗಲಿ, ವಿಂಗ್ಸ್ ಮತ್ತು ಅದರ ಕಾಲುಗಳು ಅವೆಲ್ಲವೂ ಸಹ ಆಲ್ಮೋಸ್ಟ್ ಅಲ್ಲಿ ಡ್ರೈ ಆಗಿ ನೀವು ನೋಡ್ಬೋದು. ನೀರಲ್ಲಿ ಹಾಕಿ ಅದನ್ನು ಆದಷ್ಟು ಹಿಂಡಿ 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 ತೆಗೆದು ಒಣಗಿಸ್ತಿರುವಂಥ ಪ್ರೋಸೆಸ್ನ ಈಗ ನೀವು ನೋಡ್ತಾ ಇದ್ದೀರಾ. ಸೊ ನೀವು ಏನಾದ್ರು ಇದನ್ನು ನಿಮ್ಮ ಮನೆಯಲ್ಲಿರುವಂಥ ಹಿರೀಕರು ನಿಮಗೆ ಕೊಟ್ಟಿದ್ರು ಅಂತಂದರೆ ಅದರ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ನಾನು ಇದನ್ನು ಟೇಸ್ಟ್ ಮಾಡಿದ್ದೀನಿ, ನನಗೆ ಹೇಗಿತ್ತು ಅನ್ನೋದು. ಇಷ್ಟೆಲ್ಲ ಫಿಲ್ಟ್ರ್ ಮಾಡಾದ ನಂತರ ಇದನ್ನು ನಾನು ಆಗಲೇ ಹೇಳಿದ ಹಾಗೆ ಬಿಸಿನೀರಲ್ಲಿ ಇದನ್ನು ಡಿಪ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಆಲ್ರೆಡಿ ಇವರು ಅದನ್ನು ಪ್ರೋಸೆಸಿಂಗ್ ಮಾಡ್ತಿರುವಾಗಲೇ ಬಿಸಿನೀರನ್ನ ತೆಗೆದಿಟ್ಟಿದ್ರು. ಸೊ ಈಗ ಅದನ್ನು ತೆಗೆದು ಆ ಹುಳುಗಳನ್ನೆಲ್ಲ ಈ ಬಿಸಿನೀರಲ್ಲಿ ಹಾಕಿದ್ವಿ ಅಂತಂದರೆ ಇನ್ನು ಉಳಿದಂಥ ವಿಂಗ್ಸ್ ಆಗಲಿ ಆ ಕಾಲುಗಳಾಗಲಿ ಎಲ್ಲವೂ ಸಹ ಉದುರೋಗುತ್ತೆ. ಸೊ ಈ ಹುಳುಗಳನ್ನೆಲ್ಲ ಬಿಸಿನೀರಲ್ಲಿ ಹಾಕಿ ತೆಗಿತಿದ್ದಾಗೇ ಅವನ್ನ ಸೆಮಿ ರೋಸ್ಟೆಡ್ ಮಾಡಿ ಇಟ್ಕೋತಾರೆ. ಸೊ ಈಗ ನೀವು ನೋಡ್ತಿರೋ ರೀತಿಲಿ ಆಗಿರುತ್ತೆ. ಸೊ ಅದಾದಮೇಲೆ ನಮ್ಮ ಮನೆಯಲ್ಲಿ ಸಿಗುವಂಥ ಎಲ್ಲ ಧಾನ್ಯಗಳನ್ನು, ಅಂತಂದರೆ ತಿನ್ನುವಂಥ ಧಾನ್ಯಗಳು, ಈ ಹೆಸರು ಕಾಳು ಇರ್ಬೋದು, ಹುರುಳಿ ಇರ್ಬೋದು, ರೋಸ್ಟೆಡ್ ರೈಸ್ ಮತ್ತು ಇಂಥ ಧಾನ್ಯಗಳನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ಟೇಸ್ಟ್ ಮಾಡಿದ ಮಟ್ಟಿಗೆ ಇದು ತುಂಬಾ ಚೀಸಿ ಅನ್ನಿಸ್ತು.
ಆಗಿತ್ತು
ಮತ್ತು ಆ ಹುಳನ ತಿಂತಿದ್ದೀವಿ ಅನ್ನೋ ಒಂದು ಫೀಲು ನಮಗೆ ಬಿಸಿಲಿ ತಿಂದಾಗ ಗೊತ್ತಾಗಲ್ಲ, ತಣ್ಣಗಾದ್ಮೇಲೆ.